ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಕವಿತಾ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ವರಮಾಲಕ್ಷ್ಮಿ ಹಬ್ಬ ಇನ್ನೇನು ಬಂದೇ ಬಿಡ್ತು ಕೆಲವೊಬ್ಬರಿಗೆ ಪ್ರತಿ ವರ್ಷನೂ ಕೂಡ ವರಮಾಲಕ್ಷ್ಮಿ ಹಬ್ಬವನ್ನ ಮಾಡಿ ರೂಢಿ ಇರುತ್ತೆ ಅಂತವರು ಸರಳವಾಗಿ ಅಥವಾ ಅವರಿಗೆ ಅನುಕೂಲಕ್ಕೆ ತಕ್ಕಂತೆ ಅವರ ಪದ್ಧತಿಯಲ್ಲಿ ಯಾವ ರೀತಿ ಅವರು ಆಚರಣೆಯನ್ನ ಮಾಡ್ತಿರ್ತಾರೋ ಆ ರೀತಿ ಆಚರಣೆಯನ್ನ ಮಾಡ್ತಾರೆ ಅಥವಾ ಪೂಜೆಯನ್ನ ಮಾಡ್ತಾರೆ ಇನ್ನು ಕೆಲವೊಬ್ಬರಿಗೆ ಮೊದಲ ಬಾರಿಗೆ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡೋರಿಗೆ ಯಾವ ರೀತಿ ವಿಧಿವಿಧಾನಗಳ ಪ್ರಕಾರ ಕಳಸ ಪ್ರತಿಷ್ಠಾಪನೆ ಮಾಡೋದೇ ಆಗಿರ್ಲಿ ಅಥವಾ ಕೆಂಪಾರ್ತಿವರೆಗೂ ಕೂಡ ಯಾವ ರೀತಿ ಯಾವೆಲ್ಲಾ ಪೂಜೆಯನ್ನ ಮಾಡ್ಬೇಕು ಅಂತ ಗೊತ್ತಿರಲ್ಲ ಅಂತವ್ರಿಗೆ ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಸರಳವಾಗಿ ಯಾವುದೇ ರೀತಿ ಕನ್ಫ್ಯೂಷನ್ ಇಲ್ದಲೆ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನ ಅಥವಾ ವರಮಹಾಲಕ್ಷ್ಮಿ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಕಳಸ ಸ್ಥಾಪನೆಯಿಂದ ಕೆಂಪಾರ್ತಿವರೆಗೂ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಹಾಗಿದ್ರೆ ಯಾಕೆ ತಡ ಬನ್ನಿ ವಿಡಿಯೋನ ಶುರು ಮಾಡೋಣ ಅದಕ್ಕಿಂತ ಮುಂಚೆ ಯಾರಾದ್ರೂ ನಮ್ ಚಾನಲ್ ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪರಮಹಾಲಕ್ಷ್ಮಿ ಹಬ್ಬವನ್ನ ನಾವು ಯಾವ ರೀತಿ ಸರಳವಾಗಿ ಶಾಸ್ತ್ರೋತವಾಗಿ ಮಾಡಬೇಕು ಅಂತ ನೋಡೋದಾದ್ರೆ ನಾವು ಹಿಂದಿನ ದಿನನೇ ಎಲ್ಲಾ ಪೂಜೆ ತಯಾರಿನ ಪೂರ್ವ ಸಿದ್ಧತೆಯನ್ನ ಮಾಡಿ ಇಟ್ಕೋಬೇಕು ಆಗ ಮಾತ್ರ ನಮ್ಗೆ ಪೂಜೆನ ಯಾವುದೇ ರೀತಿಯ ಗೊಂದಲವಿಲ್ಲದೆ ಮಾಡಲು ಸಾಧ್ಯ ಆಗುತ್ತೆ ಹಾಗಾಗಿ ಹಿಂದಿನ ದಿನನೇ ಎಲ್ಲಾನು ಕೂಡ ತಯಾರಿ ಮಾಡಿ ಇಟ್ಕೊಳ್ಳಿ ಮೊದಲು ನಾವು ಗಣೇಶನಿಗೆ ಮತ್ತು ನಮ್ಮ ಕುಲದೇವರಿಗೆ ಪೂಜೆಯನ್ನ ಸಲ್ಲಿಸಿ ಅದಾದ್ಮೇಲೆ ನಾವು ಕಳಸ ಸ್ಥಾಪನೆಯನ್ನ ಮಾಡ್ಬೇಕು ಕಳಸ ಸ್ಥಾಪನೆ ಎಲ್ಲಿ ಮಾಡ್ತೀವೋ ಅಲ್ಲಿ ಒಂದು ಪೀಠವ ಸಿದ್ಧತೆಯನ್ನ ಮಾಡಿಕೊಂಡು ಅದ್ರ ಮೇಲೆ ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕ್ಬೇಕು ಅಷ್ಟದಳ ಪದ್ಮ ರಂಗೋಲಿ ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದಂತ ರಂಗೋಲಿ ಅಂತಾನೆ ಹೇಳ್ಬೋದು ಹಾಗಾಗಿ ಪ್ರತಿಯೊಬ್ರು ಯಾರೆಲ್ಲ ಆ ಪೀಠದ ಮೇಲೆ ನೀವು ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕ್ಬೇಕು ಅದೇ ರೀತಿ ಅದ್ರ ಮೇಲೆ ಅರಿಶಿಣ ಕುಂಕುಮವನ್ನ ಹಾಕಿ ಅದ್ರ ಮೇಲೆ ನೀವು ಕಳಸವನ್ನ ಇಡ್ಬೇಕು ಕಳಸವನ್ನ ಇಡೋದಿಕ್ಕೂ ಮುಂಚೆ ನೀವು ಮನೆ ಹೊರ್ಗಡೆಯಿಂದ ಗಂಗೆ ಪೂಜೆಯನ್ನ ಮಾಡಿ ಶುದ್ಧವಾದ ನೀರನ್ನ ಒಂದು ಬಿಂದಿಗೆ ತರಬೇಕು ಆ ನೀರಿನಿಂದಲೇ ನಾವು ಕಳಸವನ್ನ ಪ್ರತಿಷ್ಠಾಪನೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು ನೋಡಿ ಈಗ ಆ ಪೀಠದ ಮೇಲೆ ನಾವು ಐದು ಇಡಿಯಷ್ಟು ಅಥವಾ ಒಂಬತ್ತು ಇಡಿಯಷ್ಟು ಅಕ್ಕಿಯನ್ನ ಹಾಕ್ಬೇಕು ನಾವು ಇಲ್ಲಿ ಬಾಳೆದ ಕೂಡ ಹಾಕ್ಬೋದು ಅದಕ್ಕಿಂತ ತುಂಬಾ ಶ್ರೇಷ್ಠವಾದ್ರೆ ಮುತ್ತುಗದ ಎಲೆ ಅಂತ ಸಿಗುತ್ತೆ ಮೇಲೆ ನೀವು ಅಕ್ಕಿಯನ್ನ ಐದು ಇಡಿಯಷ್ಟು ಹಾಕೊಳ್ಳಿ ಅದ್ರ ಮೇಲೂ ಅಷ್ಟೇ ಸ್ವಸ್ತಿ ಬೀಜಾಕ್ಷರಿ ಮಂತ್ರವನ್ನ ಬರಿಬೇಕು ಹಾಗೇನೆ ಅಷ್ಟದಳ ಪದ್ಮ ರಂಗೋಲಿಯನ್ನು ಕೂಡ ನೀವು ಬೆರಳಿನ ಸಹಾಯದಿಂದಲೇ ಬರಿಬೇಕು ಅದ್ರ ಮೇಲೆ ಈ ರೀತಿ ಕಳಸವನ್ನ ಇಡಬೇಕು ಅದಕ್ಕೆ ಶುದ್ಧವಾದ ನೀರನ್ನ ಹಾಕ್ಬೇಕು ಎರಡು ಕಳಸವನ್ನ ಇಟ್ಟು ಪೂಜೆಯನ್ನ ಮಾಡ್ತಿರ್ತಾರೆ ಎರಡು ಕಳಸ ಇರಡು ಮೊದಲು ಅಕ್ಕಿಯನ್ನ ಅಥವಾ ದವಸ ಧಾನ್ಯಗಳನ್ನ ತುಂಬಿ ಅದಾದ್ಮೇಲೆ ನೀವು ದೈವಿಕ ಕೆಳಸಕ್ಕೆ ಶುದ್ಧವಾದ ನೀರನ್ನ ಹಾಕ್ಬೇಕು ಈ ನೀರಿಗೆ ನಾವು ತುಂಬಾನೇ ಮಹತ್ವವನ್ನ ಕೊಡ್ತೀವಿ ಈ ಒಂದು ಕಳಸಕ್ಕೆ ತುಂಬಾನೇ ಮಹತ್ವವನ್ನ ಕೊಡ್ತೀವಿ ಯಾಕಂದ್ರೆ ನಾವು ಪೂಜೆಲಿ ಅದ್ರಲ್ಲೂ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಯಾವುದೇ ಒಂದು ವಸ್ತುಗಳನ್ನ ಇಡ್ಲಿಲ್ಲ ಅಂದ್ರೂ ನಡೆಯುತ್ತೆ ಆದ್ರೆ ಕಳಸವನ್ನ ಪ್ರತಿಷ್ಠಾಪನೆಯನ್ನ ಮಾಡ್ಬೇಕಾದ್ರೆ ತುಂಬಾನೇ ವಿಧಿವತ್ತಾಗಿ ಮಾಡ್ಬೇಕು ನಾವ್ ಏನೆಲ್ಲ ಕಳಸಕ್ಕೆ ಹಾಕ್ತಿವೋ ಅಷ್ಟು ನಮ್ಗೆ ವರ್ಷ ಪೂರ್ತಿ ಲಭಿಸುತ್ತೆ ಅನ್ನೋದು ನಂಬಿಕೆ ಹಾಗಾಗಿ ಕಳಸ ಸ್ಥಾಪನೆಯನ್ನ ಮಾಡುವಾಗ ತುಂಬಾ ಎಚ್ಚರಿಕೆಯಿಂದ ಮಾಡಿ ವರಮಹಾಲಕ್ಷ್ಮಿ ದೈವಿಕ ಕಳಸಕ್ಕೆ ಯಾವೆಲ್ಲ ವಸ್ತುಗಳನ್ನ ಹಾಕ್ಬೇಕು ಅಂದ್ರೆ ಮೊದಲು ಅರಿಶಿಣ ಕುಂಕುಮ ಸ್ವಲ್ಪ ಮಂತ್ರಾಕ್ಷತೆಯನ್ನ ಹಾಕ್ಬೇಕು ಅದಾದ್ಮೇಲೆ ಒಂದು ಲಕ್ಷ್ಮಿ ಬೆಳ್ಳಿ ಬೆಳ್ಳಿಕಾಯನ್ನ ಹಾಕ್ಬೇಕು ಬೆಳ್ಳಿಕಾಯಿನ ಇಲ್ಲ ಅಂದ್ರೆ ಪರವಾಗಿಲ್ಲ ನೀವು ಒಂದ್ ರೂಪಾಯಿ ಅಥವಾ ಐದ್ ರೂಪಾಯಿ ಕಾಯನ್ನು ಕೂಡ ಹಾಕ್ಬೋದು ಆರು ಕಮಲದ ಬೀಜ ಕವಡೆ ಹಾಗೂ ಗೋಮತಿ ಚಕ್ರಗಳನ್ನ ಹಾಕ್ಬೇಕು ಅದು ಆರು ಸಂಖ್ಯೆಯಲ್ಲಿ ಹಾಕ್ಬೇಕಾಗಿರೋದು ತುಂಬಾನೇ ಒಳ್ಳೇದು ಹಾಗೇನೆ ಇದಕ್ಕೆ ಒಂದು ಮೂರ್ನತ್ತನ್ನು ಕೂಡ ಹಾಕ್ಬೇಕು ಹಾಗೇನೆ ಒಂದು ಬಟ್ಲಡ್ಗೆ ಜೊತೆಗೆ ಒಂದು ಬೆಳ್ಳಿಯ ಉಂಗುರ ಇನ್ನು ಕೆಲವೊಬ್ರು ಕಳಸಕ್ಕೆ ಹಲವಾರು ವಸ್ತುಗಳನ್ನ ಹಾಕ್ತಿರ್ತಾರೆ ಏಲಕ್ಕಿ ಲವಂಗ ಮತ್ತೆ ಪಂಚಫಲ ಅಂತ ಯಾಕಂದ್ರೆ ಇವು ತುಂಬಾ ದಿವ್ಸ ಇಟ್ರೆ ಒಂದು ಮೂರ್ ದಿನ ಕೆಲವೊಬ್ರು ಕಳಸವನ್ನ ಸ್ಥಾಪನೆಯನ್ನ ಮಾಡ್ತಾರೆ ಆ ರೀತಿಯಾಗಿ ಇಟ್ರೆ ಅದು ಸ್ಮೆಲ್ ಬರುತ್ತೆ ಹಾಗಾಗಿ ಬೇರೆ ಏನನ್ನು ಹಾಕೋದಿಕ್ಕೆ ಹೋಗ್ಬೇಡಿ ಒಂದು ಒಂದೇ ಒಂದು ಬಾದಾಮಿ ಒಂದೇ ಒಂದು ಗೋಡಂಬಿ ಹಾಗೆ ಒಂದು ಬೆಳ್ಳಿಯ ಉಂಗುರ ಒಂದು ಅರಿಶಿಣದ ಕೊಂಬು ಇಷ್ಟು ಹಾಕಿದ್ರೆ ಸಾಕು ಇಷ್ಟು ಹಾಕಿದ್ರೆ ವರ್ಷ ಪೂರ್ತಿ ಸಿರಿ ಸಂಪತ್ತು ಅಷ್ಟೈಶ್ವರ್ಯ ಅಭಿವೃದ್ಧಿ ಅನ್ನೋದು ಆಗ್ತಾ ಬರುತ್ತೆ ಅಂತ ಹೇಳ್ತಾರೆ ಚಿನ್ನ ಬೆಳ್ಳಿ ಎರಡರಲ್ಲೂ ಕೂಡ ಒಂದೊಂದು ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು ಹಾಕಿ ತುಂಬಾ ಮುಖ್ಯವಾಗಿ ಲಾವಂಚದ ಬೇರು ಇದು ಧನಾಕರ್ಷಣೆಯನ್ನ ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ ಯಾವುದೇ ಒಂದು ವಸ್ತುನ ಮರೆತರೂ ಕೂಡ ಈ ಒಂದು ಲಾವಂಚದ ಬೇರನ್ನ ಹಾಕೋದಂತೂ ಮರೀಲೇಬಾರ್ದು ಸ್ವಲ್ಪ ಜಾವತ್ ಪೌಡರ್ನ ಹಾಕ್ಬೇಕು ಹಾಗೇನೆ ಸ್ವಲ್ಪ ಗಂಗಾ ಜಲವನ್ನ ಹಾಕಿ ಒಂದು ಕೆಂಪುವನ್ನ ಹಾಕಿ ಈ ರೀತಿ ಕಳಸವನ್ನ ಸ್ಥಾಪನೆಯನ್ನ ಮಾಡ್ಬೇಕು ಈಗ ನಾವು ಸ್ವಲ್ಪ ಕೈಲಿ ಒಂದು ಹೂವು ಸ್ವಲ್ಪ ಮಂತ್ರಾಕ್ಷತನ ಇಟ್ಕೊಂಡು ಮಹಾಲಕ್ಷ್ಮಿ ಆವಾಹಯಾಮಿ ಅಂತ ಹೇಳಿ ವರಮಹಾಲಕ್ಷ್ಮಿಯನ್ನ ಆವಾಹನೆಯನ್ನ ಮಾಡ್ಬೇಕು ಆಗಿ ಕಳಸದ ಮೇಲೆ ನಾವು ಕೈನ ಇಟ್ಕೊಂಡು ನಾವು ಸಂಕಲ್ಪವನ್ನ ಮಾಡ್ಕೋಬೇಕು ನಮ್ಮ ಕಷ್ಟ ಕೂಡ ಕಳೆದು ನಮ್ಗೆ ವರ್ಷ ಪೂರ್ತಿ ಸಿರಿ ಸಂಪತ್ತು ಆರೋಗ್ಯ ಆಯಸ್ಸು ಅಷ್ಟೈಶ್ವರ್ಯ ಸಿಗ್ಲಿ ಅಂತ ಬೇಡ್ಕೊಂಡು ಸಂಕಲ್ಪವನ್ನ ಮಾಡಿಕೊಂಡು ಈಗ ಕಳಸ ಸ್ಥಾಪನೆಯನ್ನ ಮಾಡ್ಬೇಕು ಕಳಸಕ್ಕೆ ಐದು ಅಥವಾ ಒಂಬತ್ತು ವಿಲಿಯದೆಲೆಯನ್ನ ಮುಡಿಸಿ ಅದ್ರ ಮೇಲೆ ತೆಂಗಿನಕಾಯಿಯನ್ನ ಇಟ್ಟು ಲಕ್ಷ್ಮಿಯ ಮುಖಪದ್ಮ ಏನಾದ್ರೂ ಇದ್ರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಮುಖಪದ್ಮ ಹಾಕಿ ನೀವು ಅಲಂಕಾರ ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು ನೀವು ಸೀರೆಯನ್ನ ಉಡಿಸಿ ಒಡವೆಗಳನ್ನ ಹಾಕಿ ಪೂಜೆಯನ್ನ ಮಾಡೋದಾದ್ರೆ ನಿಮ್ಮ ಅನಿಸಿಕೆಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಅಲಂಕಾರವನ್ನ ಮಾಡಬಹುದರಲ್ಲೂ ವರಮಹಾಲಕ್ಷ್ಮಿಗೆ ಪೂಜೆ ಸಲ್ಲಿಸೋದಕ್ಕಿಂತ ಮುಂಚೆ ಗಣೇಶನಿಗೆ ಪೂಜೆಯನ್ನ ಸಲ್ಲಿಸಬೇಕು ಆಗುವುದಕ್ಕಿಂತ ಮುಂಚೆ ಮೊದಲು ನಾವು ವಸ್ತಿಲ ಪೂಜೆಯನ್ನ ಮಾಡಬೇಕು ವಸ್ತಿಲ ಪೂಜೆಯನ್ನ ಮಾಡುವಂತದ್ದು ವರಮಹಾಲಕ್ಷ್ಮಿ ದಿನ ತುಂಬಾನೇ ಮುಖ್ಯವಾದದ್ದು ಹಾಗಾಗಿ ಎರಡು ತುಪ್ಪಲು ದೀಪಗಳನ್ನ ವಸ್ತಿಲ ಮುಂದೆ ಇಡಬೇಕು ಹಾಗೆಯೇ ತುಳಸಿ ಕಟ್ಟೆಯೂ ಪೂಜೆಯನ್ನ ಸಲ್ಲಿಸಿ ಅದ ಆದ್ಮೇಲೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ವಿಗ್ರಹ ಗಣೇಶನ ವಿಗ್ರಹ ಏನಾದ್ರು ಇದ್ರೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ಮೊದಲು ಗಣೇಶನಿಗೆ ಪೂಜೆಯನ್ನ ಸಲ್ಲಿಸಬೇಕು ಅದೇ ರೀತಿ ನಿಮ್ಮ ಮನೆ ದೇವರು ಮತ್ತು ಕುಲದೇವರಿಗೆ ಪೂಜೆಯನ್ನ ಸಲ್ಲಿಸಬೇಕು ನಾವು ಯಾವುದೇ ಒಂದು ಪೂಜೆ ವ್ರತ ಮಾಡಿದ್ರು ಕೂಡ ಮೊದಲು ನಮ್ಗೆ ಗಣೇಶನ ಅನುಗ್ರಹ ಬೇಕು ಅದೇ ರೀತಿ ನಮ್ಗೆ ಕುಲದೇವರ ಮನೆ ದೇವರ ಅನುಗ್ರಹವು ಕೂಡ ಬೇಕಾಗಿರುತ್ತೆ ಹಾಗಾಗಿ ಮೊದಲು ವರಮಹಾಲಕ್ಷ್ಮಿ ವ್ರತವನ್ನ ವರಮಹಾಲಕ್ಷ್ಮಿ ಪೂಜೆಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ಗಣೇಶನಿಗೆ ಪೂಜೆಯನ್ನ ಅರ್ಪಿಸಿ ನಿಮ್ಮ ಮನೆ ದೇವರು ಕುಲದೇವರ ನೀವು ಪೂಜೆಯನ್ನು ಅರ್ಪಿಸಿ ಅದಾದ್ಮೇಲೆ ಲಕ್ಷ್ಮಿ ಪೂಜೆಯನ್ನ ಶುರು ಮಾಡಬೇಕು ಮೊದಲು ದೇವಿಯ ಮುಂದೆ ತುಪ್ಪದ ದೀಪವನ್ನ ಹಚ್ಚಿಡಬೇಕು ನಾವು ಪೂಜೆಯನ್ನ ಸಲ್ಲಿಸಬೇಕು ಹಾಗೇನೆ ಧೂಪವನ್ನು ಕೂಡ ಮರದಲೇ ಮಾಡಬೇಕು ಈ ದಿನ ವಿಶೇಷವಾಗಿ ಮಹಾಲಕ್ಷ್ಮಿಗೆ ಸುಗಂಧ ಭರಿತವಾದಂತ ಮಲ್ಲಿಗೆವನ್ನ ಪೂಜೆಯಲ್ಲಿ ಬಳಸ್ಕೊಳ್ಳೋದು ತುಂಬಾನೇ ಒಳ್ಳೇದು ಹಾಗೇನೆ ಧೂಪವನ್ನ ಹಾಕ್ಬೇಕು ಧೂಪವನ್ನ ಹಾಕುವಂತ ಸಂದರ್ಭದಲ್ಲಿ ಧೂಪಕ್ಕೆ ಪಚ್ಚ ಕರ್ಪೂರ ಮತ್ತೆ ಲವಂಗವನ್ನ ಹಾಕಿ ಮಹಾಲಕ್ಷ್ಮಿಗೆ ಅಂದ್ರೆ ವರಮಹಾಲಕ್ಷ್ಮಿಗೆ ನಾವು ಧೂಪವನ್ನು ಹಾಕ್ಬೇಕು ಅದೇ ರೀತಿ ಇಡೀ ಮನೆಗೆ ನಾವು ಧೂಪವನ್ನ ಹಾಕ್ಬೇಕು ಹಾಗೇನೇ. ನಾವು ಎಷ್ಟೆಲ್ಲಾ ತಟ್ಟೆಗಳನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡಬೇಕು ಅಂತ ಅನ್ಕೊಂಡಿದ್ರು ಅಷ್ಟೆಲ್ಲಾ ತಟ್ಟೆಗಳನ್ನ ನಾವು ಇಟ್ಟು ಮಾಡಬೇಕಾಗುತ್ತೆ ಈ ದಿನ ವಿಶೇಷವಾಗಿ ವರಮಹಾಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನ ಮಾಡಬಹುದು ಹಾಗೆ ಪುಷ್ಪಾರ್ಚನೆಯನ್ನ ಮಾಡುವಂತದ್ದು ವಿಶೇಷ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ ಹಾಗಾಗಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ಕುಂಕುಮಾರ್ಚನೆ ಪುಷ್ಪಾರ್ಚನೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು ಈ ರೀತಿಯಾಗಿ ನೀವು ಅರ್ಚನೆ ಎಲ್ಲ ಆದ್ಮೇಲೆ ನೀವು ಲಕ್ಷ್ಮಿ ಅಷ್ಟೋತ್ತರ ಲಕ್ಷ್ಮಿ ಸ್ತೋತ್ರ ಲಕ್ಷ್ಮಿ ಅಷ್ಟಕಂ ಈ ರೀತಿಯಾಗಿ ವರಮಹಾಲಕ್ಷ್ಮಿ ವ್ರತಕತೆಗಳನ್ನು ಕೂಡ ಓದುವಂತದ್ದು ತುಂಬಾನೇ ಒಳ್ಳೇದು ಅದೇ ರೀತಿ ಈ ದಿನ ವರಮಹಾಲಕ್ಷ್ಮಿಯಲ್ಲಿ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ನೀವು ಎಷ್ಟು ತಟ್ಟೆಗಳನ್ನೂ ಸರಿ ನೀವು ಜೋಡಿಸಿ ಆದ್ರೆ ಮಹಾಲಕ್ಷ್ಮಿಗೆ ಮಡ್ಲಕ್ಕಿಯನ್ನ ಇಡೋದಂತೂ ಮರಿಲೇಬಾರ್ದು ಅದೇ ರೀತಿ ದಕ್ಷಿಣೆ ತಾಂಬೂಲವನ್ನು ಕೂಡ ಮರಿಲೇಬಾರ್ದು ನೀವು ಒಂಬತ್ತು ತಟ್ಟೆ ಇಡ್ತಾರೆ ಕೆಲವೊಬ್ರು ಐದು ತಟ್ಟೆ ಇಡ್ತಾರೆ ಅಥವಾ ಕೆಲವೊಬ್ರು ಒಂದೇ ಒಂದು ತಟ್ಟೆಯನ್ನ ಇಟ್ಟು ಪೂಜೆಯನ್ನ ಮಾಡ್ತಾರೆ ಅದ್ಯಾವುದು ಮುಖ್ಯ ಅಲ್ಲ ವರಮಹಾಲಕ್ಷ್ಮಿಗೆ ಮುಖ್ಯವಾಗಿ ತಾಂಬೂಲ ದಕ್ಷಿಣೆನ ಇಟ್ಟು ಮಡ್ಲಕ್ಕಿಯನ್ನ ಅರ್ಪಿಸಿ ಪೂಜೆಯನ್ನ ಮಾಡಬೇಕು ಹಾಗೇನೆ ದೀಪ ಧೂಪ ನೈವೇದ್ಯ ತಪ್ಪಲೆ ಮಾಡ್ಬೇಕು ಈ ದಿನ ವಿಶೇಷವಾಗಿ ನೀವು ಯಾವೆಲ್ಲ ಸಿಹಿ ನೈವೇದ್ಯಗಳನ್ನ ಮಾಡಿರ್ತೀರೋ ಹಾಗೆ ಮಾಡಿ ಹಾಗೇನೆ ಅನ್ನದಿಂದಲೂ ಕೆಲವೊಂದು ನೈವೇದ್ಯವನ್ನ ಮಾಡ್ತಿರ್ತಾರೆ ಈ ಒಂದು ತೆಂಗಿನಕಾಯಿಯನ್ನ ಒಡೆದು ನೀವು ಕೊನೆಯಲ್ಲಿ ಮಹಾಮಂಗ್ಲಾರತಿಯನ್ನ ಮಾಡ್ಬೇಕು ಈ ದಿನ ವಿಶೇಷವಾಗಿ ಪಂಚಾರ್ತಿಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು ಅಥವಾ ಏಕಾರ್ತಿಯನ್ನು ಕೂಡ ಕೆಲವೊಬ್ರು ಮಾಡ್ತಿರ್ತಾರೆ ಆದ್ರೆ ಯಾವುದೇ ಆರತಿಯನ್ನ ಮಾಡಿ ತುಪ್ಪದಿಂದ ಮಾಡಿದ ಆರತಿಯನ್ನ ಬೆಳಗು ು ಮಹಾಲಕ್ಷ್ಮಿಗೆ ತುಂಬಾನೇ ಒಳ್ಳೇದು ಹಾಗಾಗಿ ಇಷ್ಟು ಎಲ್ಲ ಪೂಜೆ ಆದ್ಮೇಲೆ ನೀವು ಕೆಂಪಾರ್ತಿಯನ್ನ ನೀವು ದೇವಿಗೆ ಬೆಳಗ್ಲೇಬೇಕು ಇದು ತುಂಬಾನೇ ಬಹಳ ಮುಖ್ಯವಾದದ್ದು ಯಾಕಂದ್ರೆ ಮಹಾಲಕ್ಷ್ಮಿ ಕೂರಿಸಿದಾಗ ಮನೆಗೆ ತುಂಬಾ ಜನ ಬಂದಿ ಹೋಗ್ತಿರ್ತಾರೆ ಮುತ್ತೈದೆಯರು ಬರ್ತಾರೆ ಅರ್ಶು ಕುಂಕುಮ ತಗೊಳ್ಳೋದಕ್ಕೆ ಅಥವಾ ನಾವೇ ನಾವು ಎಷ್ಟು ಚೆನ್ನಾಗಿ ಅಲಂಕಾರವನ್ನ ಮಾಡಿದೀವಿ ಅಂತ ಮಹಾಲಕ್ಷ್ಮಿಗೆ ನಾವೇ ಅರ್ಧ ದೃಷ್ಟಿ ಮಾಡಿರ್ತೀವಿ ಹಾಗಾಗಿ ತಪ್ತಲೆ ನಾವು ದೃಷ್ಟಿ ಆರತಿಯನ್ನ ಮಾಡಬೇಕು ಈ ರೀತಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ಈ ರೀತಿ ಪೂಜೆ ಪೂಜೆಯನ್ನ ಮಾಡುವಂತದ್ದು ವರಮಹಾಲಕ್ಷ್ಮಿಗೆ ತುಂಬಾನೇ ಪ್ರಲ್ವಾ ಸ್ನೇಹಿತರೆ ಈ ರೀತಿ ಸರಳವಾಗಿ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿದ್ರೆ ಸಾಕು ಖಂಡಿತವಾಗ್ಲೂ ಕೂಡ ವರಮಹಾಲಕ್ಷ್ಮಿ ನಮ್ಮನ್ನ ಹರಿಸ್ತಾಳೆ ಹಾಗಾಗಿ ಪ್ರತಿಯೊಬ್ರು ಕೂಡ ಯಾರೆಲ್ಲ ಹೊಸ್ತಾಗಿ ಈ ಬಾರಿ ವರಮಹಾಲಕ್ಷ್ಮಿಯನ್ನ ಪೂಜಿಸ್ತಾ ಇದಿರೋ. ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನ ಮಾಡಿ ಇವತ್ತಿನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಯಾರಾದ್ರೂ ನಮ್ ಚಾನಲ್ ನ ಫಸ್ಟ್ ಟೈಮ್ ನೋಡ್ತಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ದೇ ನಮ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಈ ಚಿಕ್ಕ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡನ್ನ ಮರಿಬಿಡಿ ಸ್ನೇಹಿತರೆ ಮುಂದಿನ ವಿಡಿಯೋಗಳಲ್ಲಿ ಇನ್ನು ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿ ಒಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ ಥ್ಯಾಂಕ್ ಯು